ಕಾಡಾನೆ ಮಾನವ ಸಂಘರ್ಷ ಇತ್ತೀಚಿನ ವರ್ಷಗಳಲ್ಲಿ ಮಿತಿ ಮೀರಿದೆ. ಕಾಡಾನೆಗಳು ನಾಡಿಗೆ ನುಗ್ಗಿ ಉಪಟಳ ನೀಡುವುದು ನಡೆಯುತ್ತಲೇ ಇದ್ದು, ಅರಣ್ಯ ಇಲಾಖೆಯು ಕಂದಕ, ಸೋಲಾರ್ ಬೇಲಿ, ರೈಲ್ವೆ ಕಂಬಿ ಅಳವಡಿಕೆ ಹೀಗೆ ಹತ್ತಾರು ರೀತಿಯ ಕ್ರಮಗಳನ್ನು ಕೈಗೊಂಡರೂ ಯಾವುದೇ ರೀತಿಯ ಪ್ರಯೋಜನಗಳಾಗ್ತಿಲ್ಲ. ಮೇಲಿಂದ ಮೇಲೆ ಒಂದಲ್ಲ ಒಂದು ಕಡೆಗಳಲ್ಲಿ ಕಾಡಾನೆಗಳ ದಾಳಿಗೆ ಸಿಲುಕಿ ಸಾವನ್ನಪ್ಪುವವರ ಸಂಖ್ಯೆ ಮಾತ್ರ ಕಡಿಮೆಯಾಗಿಲ್ಲ. ಇದನ್ನು ತಡೆಯುವುದು ಅರಣ್ಯ ಇಲಾಖೆಗೂ ಸವಾಲಾಗಿ ಪರಿಣಮಿಸಿದೆ. ಕರ್ನಾಟಕ, ಕೇರಳ ಮತ್ತು ತಮಿಳುನಾಡು ರಾಜ್ಯಗಳ ಗಡಿ ಪ್ರದೇಶಗಳಲ್ಲಿ ಆನೆ ಮಾನವ ಸಂಘರ್ಷ ಪ್ರಕರಣಗಳು ಹೆಚ್ಚಾಗಿ ವರದಿಯಾಗ್ತಿವೆ. ಈ ಭಾಗದ ಜನರು ರೊಚ್ಚಿಗೆದ್ದಿದ್ದಾರೆ. ಅರಣ್ಯ ಇಲಾಖೆ ವಿರುದ್ಧ ಆಕ್ರೋಶಗಳನ್ನು ಹೊರಹಾಕುತ್ತಲೇ ಬಂದಿದ್ದಾರೆ. ಇದಕ್ಕೆ ಏನಾದರೊಂದು ಪರಿಹಾರ ಕ್ರಮಗಳನ್ನು ಕಂಡುಹಿಡಿಯಲು ಮೂರು ರಾಜ್ಯಗಳು ಶತಪ್ರಯತ್ನ ನಡೆಸುತ್ತಿವೆ. ದಕ್ಷಿಣ ಭಾರತದಲ್ಲಿ ಕಾಡಾನೆಗಳ ಎಸ್ಟಿಮೇಷನ್ ನಡೆಸಲಾಗ್ತಿದೆ. ಅದರಲ್ಲೂ ಕರ್ನಾಟಕ, ಕೇರಳ ಮತ್ತು ತಮಿಳುನಾಡು ರಾಜ್ಯಗಳ ಗಡಿ ಪ್ರದೇಶಗಳಲ್ಲಿ ಕಾಡಾನೆ ಹಾವಳಿ ತಡೆಗೆ ಪರಿಹಾರ ಕ್ರಮವಾಗಿ ಆನೆಗಣತಿ ಕಾರ್ಯ ಆರಂಭಿಸಲಾಗಿದೆ. ಕಾಡಾನೆ ಮಾನವ ಸಂಘರ್ಷ ತಡೆಗೆ ಮೂರು ರಾಜ್ಯಗಳ ಪ್ರತಿನಿಧಿಗಳನ್ನು ಒಳಗೊಂಡ ಅಂತಾರಾಜ್ಯ ಸಮನ್ವಯ ಸಮಿತಿ ರಚಿಸಲಾಗಿದ್ದು, ಕರ್ನಾಟಕ, ಕೇರಳ ಮತ್ತು ತಮಿಳುನಾಡು ಗಡಿಗಳಲ್ಲಿ ಏಕಕಾಲದಲ್ಲಿ ಕಾಡಾನೆ ಗಣತಿ ಕಾರ್ಯ ಆರಂಭಿಸಲಾಗಿದೆ. ಕರ್ನಾಟಕದ ಬಂಡೀಪುರ, ನಾಗರಹೊಳೆ, ಕಾವೇರಿ ವನ್ಯಧಾಮ, ಮಲೆಮಹದೇಶ್ವರ ವನ್ಯಧಾಮ, ಬಿಆರ್ಟಿ ಹುಲಿ ಸಂರಕ್ಷಿತ ಪ್ರದೇಶ, ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನ, ಮಡಿಕೇರಿ ಪ್ರಾದೇಶಿಕ ಮತ್ತು ವನ್ಯಜೀವಿ ಧಾಮ ಹಾಗೂ ವಿರಾಜಪೇಟೆ ವಿಭಾಗ ವ್ಯಾಪ್ತಿಯಲ್ಲಿ ಏಕಕಾಲದಲ್ಲಿ ಆನೆಗಣತಿ ಕಾರ್ಯ ನಡೆಸಲಾಗಿದೆ. ಕೊಡಗಿನಲ್ಲಿ ಮೇ 23ರಿಂದ 25ರವರೆಗೆ ಮೂರು ಮಾದರಿಯಲ್ಲಿ ಗಣತಿ ಕಾರ್ಯ ನಡೆದಿದೆ. ಕೊಡಗು ಸೇರಿದಂತೆ ಈಗಾಗಲೇ ಗುರುತಿಸಲಾಗಿರುವ ಎಲ್ಲಾ ಕಡೆಗಳಲ್ಲಿ ಮೂರು ಹಂತದಲ್ಲಿ ಕಾಡಾನೆ ಗಣತಿ ಪ್ರಕ್ರಿಯೆ ನಡೆದಿದೆ. ಇಲಾಖೆಯ ಮಾರ್ಗಸೂಚಿಯಂತೆ ಒಂದೇ ಹಂತದಲ್ಲಿ ಕಾಡಾನೆಗಳ ಗಣತಿ ನಡೆಸಲಾಯಿತು. ಮೊದಲ ದಿನ ಬ್ಲಾಕ್ ಸ್ಯಾಂಪ್ಲಿಂಗ್, ಎರಡನೇ ದಿನ ಲೈನ್ ಟ್ರಾನ್ಸೆಕ್ಟ್ ಮತ್ತು ಮೂರನೇ ದಿನ ವಾಟರ್ ಹೋಲ್ ಕೌಂಟ್ ಎಂಬ ಮೂರು ವಿಧಾನಗಳಲ್ಲಿ ಆನೆಗಳ ಸರ್ವೆ ನಡೆಯಿತು. ಆಯಾ ಭಾಗದಲ್ಲಿ ಕಾಡಾನೆಗಳ ಸಂಖ್ಯೆ ಎಷ್ಟಿವೆ, ಗಂಡಾನೆಗಳೆಷ್ಟು, ಹೆಣ್ಣಾನೆಗಳೆಷ್ಟು, ಮರಿಯಾನೆಗಳೆಷ್ಟು, ವಯಸ್ಕ ಆನೆಗಳೆಷ್ಟು ಎಂಬುದನ್ನು ಲೆಕ್ಕ ಮಾಡಲಾಗಿದೆ. ಮೊದಲ ದಿನವಾದ ಗುರುವಾರ ಬ್ಲಾಕ್ ಕೌಂಟ್ ನಡೆಸಲಾಗಿದೆ. ಒಂದೊಂದು ವಲಯವನ್ನು ಬೀಟ್ಗಳಾಗಿ ಡಿವೈಡ್ ಮಾಡಲಾಗಿತ್ತು. ಪ್ರತಿ ಬೀಟ್ನ ವ್ಯಾಪ್ತಿಯಲ್ಲಿರುವ ಸಿಬ್ಬಂದಿಗಳಿರುವ ತಂಡ ಗಸ್ತಿನಲ್ಲಿ ಕನಿಷ್ಠ 15 ಕಿಲೋಮೀಟರ್ ಕಾಲ್ನಡಿಗೆಯಲ್ಲಿ ತೆರಳಿ ಆನೆಯ ಇರುವಿಕೆಯನ್ನು ಪತ್ತೆ ಹಚ್ಚಲಾಯಿತು. ಗಂಡಾನೆ, ಹೆಣ್ಣಾನೆ, ಮರಿಯಾನೆ, ಅವುಗಳ ವಯಸ್ಸು ಸೇರಿದಂತೆ ಇತರೆ ಮಾಹಿತಿಯನ್ನು ದಾಖಲಿಸಲಾಗಿದೆ. ಎರಡನೇ ದಿನವಾದ ಶುಕ್ರವಾರ ಲೈನ್ ಟ್ರಾನ್ಸಾಕ್ಟ್ ವಿಧಾನದಲ್ಲಿ ಗಣತಿ ಕಾರ್ಯ ನಡೆದಿದ್ದು, 2 ಕಿಲೋಮೀಟರ್ ಟ್ರಾನ್ಸಾಕ್ಟ್ ಅನ್ನು ಮುಂಜಾನೆ 6 ಗಂಟೆಗೆ ಆರಂಭಿಸಲಾಯಿತು. ಟ್ರಾನ್ಸಾಕ್ಟ್ ನಡಿಗೆಯಲ್ಲಿ ಕಾಣಸಿಗುವ ಆನೆಗಳ ಲದ್ದಿಗಳು, ಹೆಜ್ಜೆಗಳ ಗುರುತಿನ ಆಧಾರದಲ್ಲಿ ಲೆಕ್ಕ ಪಡೆಯಲಾಯಿತು. ಮೂರನೇ ದಿನವಾದ ಇಂದು ನೀರಿನ ಮೂಲಗಳ ಮುಖಾಂತರ ಗಣತಿ ಕಾರ್ಯ ನಡೆದಿದೆ. ನೀರಿನ ಮೂಲಗಳನ್ನು ಹುಡುಕಿ ಬರುವ ಕಾಡಾನೆಗಳ ಮಾಹಿತಿಯನ್ನು ದಾಖಲಿಸಲಾಗಿದೆ. ಕೆರೆಗಳ ಬಳಿ ಗಣತಿ ನಡೆದಿದ್ದು, ಅರಣ್ಯ ವ್ಯಾಪ್ತಿ ಮತ್ತು ಅರಣ್ಯದಂಚಿನ ಎಲ್ಲ ಕೆರೆ ಕಟ್ಟೆಗಳ ಬಳಿ ಅರಣ್ಯ ಇಲಾಖೆ ಸಿಬ್ಬಂದಿ ಕಾದು ಕುಳಿತು ಕೆರೆಗಳಿಗೆ ಬರುವ ಆನೆಗಳ ಛಾಯಾಚಿತ್ರದೊಂದಿಗೆ ಮಾಹಿತಿಯನ್ನು ದಾಖಲಿಸಿದ್ದಾರೆ. ಈ ಕಾರ್ಯಾಚರಣೆಯ ಕುರಿತು ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಭಾಸ್ಕರ್ ಚಿತ್ತಾರಕ್ಕೆ ಮಾಹಿತಿ ನೀಡಿದ್ದಾರೆ.
ಸಿಂಕ್ರೊನೈಸ್ಡ್ ಎಸ್ಟಿಮೇಷನ್ ಅಂತ, ಅದನ್ನು ಸೆನ್ಸಸ್ ಅಂತ ಹೇಳಲ್ಲ, ಎಸ್ಟಿಮೇಷನ್ ಅಂತ ಹೇಳ್ತೀವಿ.
ಅದರಲ್ಲಿ <clears throat> south ಇಂಡಿಯಾಲೆಲ್ಲ ಆಗ್ತಾ ಇದೆ ಅದು.
ಓಕೆ.
ಮತ್ತು ನಮ್ಮ ರಾಜ್ಯದಲ್ಲಿ ಆನೆ ಎಲ್ಲಿ ಕೇರಳ ಮತ್ತು ತಮಿಳುನಾಡು ಜೊತೆಗೆ ಬಾರ್ಡ್ರ್ ಇರುವಂತಹ ಜಿಲ್ಲೆಗಳಲ್ಲಿ ಇದು ಕಾರ್ಯಕ್ರಮ ಆಗ್ತಾ ಇದೆ.
ಓಕೆ.
ಅದು 23, 24, 25 3 ದಿವಸದ ಕಾರ್ಯಕ್ರಮ.
ಓಕೆ.
ಅದರಲ್ಲಿ 23ಕ್ಕೆ ಒಂದು ಬ್ಲಾಕ್ ಕೌಂಟ್ ಅಂತೇಳಿ ಮಾಡ್ತೀವಿ.
ಹ್ಞೂ.
ಅದರಲ್ಲಿ ಏನು ಒಂದು ನಮ್ಮಲ್ಲಿ ಬೀಟ್ ಅಂತ ಹೇಳ್ತೀವಿ. ಬೀಟ್ ಅನ್ನೋದು ನಮ್ಮಲ್ಲಿ ಒಂದು ಲೋವೆಸ್ಟ್ ಯೂನಿಟ್, ಒಂದು ವಲಯನ ಒಂದು ಬೀಟ್ಸ್ ಅಂತೇಳಿ ಡಿವೈಡ್ ಮಾಡಿರ್ತೇವೆ.
ಹ್ಞೂ.
ಆ ಬೀಟಲ್ಲಿ ಒಂದು ಯೂನಿಟ್ ಅಂತ ತಗೊಂಡು ಅದರಲ್ಲಿ 15 ಕಿಲೋಮೀಟರ್ಸು ಆ ವಾಕ್ ಮಾಡಿ ಆನೆ ಇರುವಿಕೆಯನ್ನು ಪತ್ತೆ ಹಚ್ಚೋದು.
ಹ್ಞೂ.
ಎರಡನೇ ದಿವಸ ಬಂದು ಆನೆ ಒಂದೊಂದು ಬೀಟಲ್ಲಿ ಒಂದು ಟ್ರಾನ್ಸಾಕ್ಟ್ ಮಾಡಿರ್ತವೆ. ಟ್ರಾನ್ಸಾಕ್ಟ್ ಅಂದರೆ 2 ಕಿಲೋಮೀಟರಷ್ಟು ಒಂದು ಸ್ಟ್ರೈಟ್ ಲೈನ್ದು ಒಂದು ಅದನ್ನು ಮೊದಲೇ ಲೇ ಮಾಡಿದೆ. ಆ ಟ್ರಾನ್ಸಾಕ್ಟಲ್ಲಿ ವಾಕ್ ಮಾಡಿ ಅದರಲ್ಲಿ ಆನೆ ಪ್ರೆಸೆನ್ಸು ಮತ್ತು ಆನೆದು ಏನು ಡಂಗ್ ಅಂತ ಹೇಳ್ತೀವಿ, ಲದ್ದಿ, ಅದನ್ನು ಕೆಲವು ಮಾನದಂಡಗಳಿವೆ, ಅದ್ರ ಮೇಲೆ ಅದರದ್ದು ಲೆಕ್ಕಾಚಾರವನ್ನು, ಅದನ್ನು ಗಣತಿಯನ್ನು, ಅದನ್ನು ಲೆಕ್ಕವನ್ನು ತೆಗೆದುಕೊಳ್ತೇವೆ.
ಹ್ಞೂ.
ಮೂರನೇ ದಿವಸ ಅಂದರೆ ಇವತ್ತು ವಾಟರ್ ಹೋಲ್ ಕೌಂಟ್ ಅಂತ ಮಾಡ್ತೇವೆ. ಎಲ್ಲಿ ನಮ್ಮಲ್ಲಿ ಏನು ನೀರಿನ ಪ್ರದೇಶಗಳಿದ್ದಾವೆ ಅಲ್ಲಿ 12 ಅವರ್ಸ್ ಅದನ್ನು ವಾಶ್ ಮಾಡಿ ಅಲ್ಲಿಗೆ ಬರುವಂತಹ ಆನೆಗಳ ದಾಖಲೆಯನ್ನು ಮಾಡಲಾಗುತ್ತೆ. ಸೊ ಈ 3 ದಿವಸದ ಕೌಂಟನ್ನು ನಾವು ಮಾಡಿ ಅದನ್ನು ಏನು ನಮ್ಮ ಡೇಟಾ ಇದೆ ಅದನ್ನು ನಾವು ಕೇಂದ್ರ ಕಚೇರಿಗೆ ಕಳಿಸ್ತೇವೆ. ಅವರು ಅದು ಡೈರೆಕ್ಟ್ ಎವಿಡೆನ್ಸು ಮತ್ತು ಇಂಡೈರೆಕ್ಟ್ ಏನು ಸೈನೇಜಸ್ ಇದೆ ಅದನ್ನೆಲ್ಲ ಆಧಾರದ ಮೇಲೆ ಅನಲೈಸ್ ಮಾಡಿ ಮತ್ತೆ ಅವುಗಳ ಒಂದು ಎಸ್ಟಿಮೇಷನನ್ನು ಮಾಡಿ ಅದರದ್ದು ರಿಸಲ್ಟನ್ನು ಕೊಡ್ತಾರೆ. ಇದು ಕಾರ್ಯಕ್ರಮ ಮೇಡಮ್.
ಹೀಗೆ ಮೂರು ವಿಧಗಳಲ್ಲಿ ಸಂಗ್ರಹಿಸಲಾದ ಮಾಹಿತಿಯನ್ನು ಕೇಂದ್ರ ಕಚೇರಿಗೆ ಕಳುಹಿಸಲಾಗುತ್ತದೆ. ಮಡಿಕೇರಿ ವನ್ಯಜೀವಿ ವಿಭಾಗದಲ್ಲಿ 28 ಬೀಟ್ಗಳು, ಮಡಿಕೇರಿ ಪ್ರಾದೇಶಿಕ ವಿಭಾಗದಲ್ಲಿ 70 ಬೀಟ್ಗಳಿದ್ದು, ಉಪವಲಯ ಅರಣ್ಯಾಧಿಕಾರಿಗಳು, ಗಸ್ತು ವನಪಾಲಕರು, ರ್ಯಾಪಿಡ್ ರೆಸ್ಪಾನ್ಸ್ ಟೀಮ್ ಸಿಬ್ಬಂದಿಗಳು ಗಣತಿ ಕಾರ್ಯದಲ್ಲಿ ಪಾಲ್ಗೊಂಡಿದ್ದರು. ಏಕಕಾಲದಲ್ಲಿ ಎಲ್ಲಾ ಕಡೆಗಳಲ್ಲೂ ಗಣತಿ ಕಾರ್ಯ ನಡೆದಿರೋದ್ರಿಂದ ಆನೆಗಳ ನಿಖರವಾದ ಸಂಖ್ಯೆ ಸಿಗಲಿದೆ. ಅರಣ್ಯ ಪ್ರದೇಶವಲ್ಲದೆ ಕಾಫಿ ಎಸ್ಟೇಟ್ಗಳಲ್ಲಿ ಬೀಡುಬಿಟ್ಟ ಆನೆಗಳ ಮಾಹಿತಿಯನ್ನು ಪಡೆಯಲಾಗಿದೆ. ಎಲ್ಲೆಡೆಯಿಂದ ಬರುವ ಮಾಹಿತಿಯ ಆಧಾರದಲ್ಲಿ ಮುಂದೆ ಸೂಕ್ತ ಕ್ರಮ ಕೈಗೊಳ್ಳಲು ಸರ್ಕಾರಕ್ಕೆ ಅನುಕೂಲವಾಗಲಿದೆ.
ಓಕೆ ಸರ್, ಎಷ್ಟು ಟೀಮ್ಗಳಿದೆ ಸರ್ ಕೊಡಗಲ್ಲಿ? ಮತ್ತು ಟೀಮಲ್ಲಿ ಎಷ್ಟು ಜನ?
ನಮ್ಮಲ್ಲಿ ನೋಡಿ ಎರಡು, ನಾನು ಒಂದು ಮಡಿಕೇರಿ ವಿಭಾಗ ಪ್ರಾದೇಶಿಕ ವಿಭಾಗದಲ್ಲಿ 70 ಬೀಟ್ ಇದೆ.
ಹಾಂ
70 ಬೀಟ್ಗಳಲ್ಲಿ ಪ್ರತಿಯೊಂದು ಬೀಟಲ್ಲೂ ಸಹ ನಮ್ಮಲ್ಲಿ ಸಿಬ್ಬಂದಿ ಇದ್ದಾರೆ. ನಮ್ಮ ಉಪ ಅರಣ್ಯಾಧಿಕಾರಿಗಳು ಮತ್ತೆ ಗಸ್ತು ವನಪಾಲಕರು, ಹಾಗೇನೆ ನಮ್ಮ RRT ಅಂತೇಳಿ ರ್ಯಾಪಿಡ್ ರೆಸ್ಪಾನ್ಸ್ ಟೀಮ್ನ ಸಿಬ್ಬಂದಿ, ಇವರೆಲ್ಲ ಸೇರಿಕೊಂಡು 70 ಬೀಟ್ಗಳಲ್ಲಿ ಮಡಿಕೇರಿ ವಿಭಾಗದಲ್ಲಿ ಮಾಡ್ತಿದ್ದಾರೆ. ಅದೇ ರೀತಿ ಮಡಿಕೇರಿ ವನ್ಯಜೀವಿ ವಿಭಾಗದಲ್ಲಿ ಸುಮಾರು 28 ಬೀಟ್ಗಳಿದೆ. ಆ 28 ಬೀಟ್ಗಳಲ್ಲಿ ಕಾಯಂ ಸಿಬ್ಬಂದಿ ಅಲ್ಲದೆ ಆಂಟಿ ಪೋಚಿಂಗ್ ವಾಚರ್ಸ್ ಏನಿದ್ದಾರೆ ಅವರನ್ನ ಬಳಸ್ಕೊಂಡು ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ.
ಸರ್, ಈಗ ಮಳೆ ಬರ್ತಾ ಇರೋದು ಕಾರ್ಯಾಚರಣೆಗೆ ಅಡ್ಡಿ ಆಗ್ತಿದ್ಯಾ ಅಂತ?
ಏ ಇಲ್ಲ, ಅದೇನು ಸಮಸ್ಯೆ ಇಲ್ಲ. ಮಳೆ ಬರೋದ್ರಿಂದ ನಮ್ಗೆ ಅವುಗಳ ಆನೆಗಳ ಚಲನವಲನದ ಮೇಲೆ ಏನು ಬಹಳ ವ್ಯತ್ಯಾಸ ಆಗೋದಿಲ್ಲ. ಸೊ ಹಾಗಾಗಿ ನಾವು ಈ ಕಾರ್ಯಕ್ರಮವನ್ನ ನಿಗದಿಪಡಿಸಿದ ಹಾಗೆ ಮಾಡ್ತಾ ಇದ್ದೀವಿ.
ಸರ್, ಈಗ ಗಣತಿ ತಗೊಂಡು ಮುಂದೆ ಯಾವ ರೀತಿ ಕ್ರಮ ಕೈಗೊಳ್ಳುತ್ತೆ ಸರ್ಕಾರ ಅಂತ?
ಅದೇ ನಾವು ಏನು ಗಣತಿ ಆಧಾರ, ಈಗ ಯಾವುದೇ ಒಂದು ಕಾರ್ಯಕ್ರಮ ಯೋಜಿಸಬೇಕಾದ್ರೆ ಅದರದ್ದು ಸಂಖ್ಯೆ ಮುಖ್ಯ. ಈಗ ಮನುಷ್ಯರಲ್ಲೇನೆ ಜನಗಣತಿ ಏನು ಆದ್ರೆ ಅದ್ರ ಮೇಲೆ ಅಲ್ವಾ ನಾವು ಕಾರ್ಯಕ್ರಮ ರೂಪಿಸೋದು. ಇಷ್ಟು ಜನ ಇದ್ದಾರೆ ಅಂದ್ರೆ ಈ ತರ ಕಾರ್ಯಕ್ರಮ ಆಗ್ಬೇಕು. ಅದೇ ರೀತಿ ಆನೆಗಳ ಗಣತಿನ ಅದಕ್ಕೆ ನಾವು ಸೌತ್ ಇಂಡಿಯಾ ಸೇರಿ ಸಿಂಕ್ರೊನೈಸ್ಡ್ ಎವ್ಯಾಲ್ಯೂಯೇಷನ್ ಅಂತ ಮಾಡ್ತಿರೋದು, ಏನು ಎಸ್ಟಿಮೇಷನ್ ಅಂತ. ಸೊ that ಇಲ್ಲಿ ಓವರ್ಲ್ಯಾಪ್ ಆಗಬಾರ್ದು ಅಂತ. ಈ ಆನೆ ಇಲ್ಲಿರೋದು ಕೇರಳಕ್ಕೆ ಹೋಗ್ಬೋದು, ನಾಳೆ ದಿವಸ ಈಚೆ ಬರ್ಬೋದು ಹಾಗೆ. ಸೊ ಹಾಗಾಗಿ ಒಂದೇ ದಿವಸ ಎಲ್ಲ ಕಡೆ ಆಗೋದ್ರಿಂದ ಸಂಖ್ಯೆ ನಿಖರವಾದ ಸಂಖ್ಯೆ ಸಿಗುತ್ತೆ. ಅದ್ರ ಮೇಲೆ ಈಗ ಎಷ್ಟು ಸಂಖ್ಯೆ ನಾವು ಈ ಎಸ್ಟಿಮೇಷನ್ ಅನ್ನ ಅರಣ್ಯ ಪ್ರದೇಶ ಅಲ್ದೇನೆ ಹೊರಗಡೆ ಇರುವಂತಹ ಇದನ್ನು ಸಹ ಮಾಡಿದ್ದೇವೆ. ಹೊರಗಡೆ ಎಷ್ಟು ಆನೆ ಓಡಾಡ್ತಿದಾವೆ ಅಂತ ಎಸ್ಟೇಟ್ಸ್ ಅಲ್ಲಿ ಏನು ಮೊದಲನೇ ದಿವಸ ಬ್ಲಾಕ್ ಕೌಂಟ್ ಅಂತ ಮಾಡಿದಾಗ ಎಸ್ಟೇಟ್ಸ್ ಅಲ್ಲಿ ಎಲ್ಲೆಲ್ಲಿ ಆನೆ ಇರುವಿಕೆ ಇದೆ ಅದನ್ನ ಮಾಹಿತಿ ತಗೊಂಡು ಅದನ್ನು ಸಹ ಲೆಕ್ಕ ಮಾಡಿದ್ದೇವೆ. ಸೊ ಹಾಗಾಗಿ ಹೊರಗಡೆ ಎಷ್ಟು ಆನೆ ಇದೆ, ಒಳಗಡೆ ಎಷ್ಟು ಆನೆ ಇದೆ, ಇದನ್ನ ತಗೊಂಡು ಆ ಬೇಸಿಸ್ ಮೇಲೆ ನಾವು ಯೋಜನೆಗಳನ್ನ ಮಾಡೋದಕ್ಕೆ ಮತ್ತೆ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಹಾಕೊಳ್ಳೋದಕ್ಕೆ ಸರ್ಕಾರಕ್ಕೆ ಅನುಕೂಲ ಆಗುತ್ತೆ.
ಕಾಡಾನೆಗಳು ನಾಡಿಗೆ ಬರದಂತೆ ತಪ್ಪಿಸಲು ಸಾಧ್ಯವಿರುವ ಎಲ್ಲ ಮಾರ್ಗಗಳನ್ನು ಕೈಗೊಂಡರೂ ಕೂಡ ಕಿಲಾಡಿ ಪುಂಡಾನೆಗಳು ಅರಣ್ಯ ಇಲಾಖೆಗೆ ಟಕ್ಕರ್ ಕೊಡ್ತಿವೆ. ಎಂತಹದ್ದೇ ತಡೆ ಒಡ್ಡಿದ್ರೂ ನಾಜೂಕಾಗಿ ನುಸುಳಿ ಬರುವ ಕಾಡಾನೆಗಳಿಗೆ ಬೇರೊಂದು ರೀತಿಯಲ್ಲಿ ಶಾಕ್ ಕೊಡೋಕೆ ಸರ್ಕಾರ ನಿರ್ಧರಿಸಿದೆ. ಆ ನಿಟ್ಟಿನಲ್ಲಿ ಕಾಡಾನೆಗಳ ಗಣತಿಯು ನಡೆದಿದ್ದು, ಮುಂದೆ ಮಾಸ್ಟರ್ ಪ್ಲಾನ್ ಏನಿರಲಿದೆ ಎಂಬುದನ್ನು ಕಾದು ನೋಡಬೇಕು. Chittara special report, Madikeri.